ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ, ಮತ್ತು ನೀವು ಟ್ರೈ ಮಾಡಿರಿ. ನೋಡ್ರಿ, ಇವಾಗ ಕುಕ್ಕರ್ ಹ್ಯಾಂಡಲ್ ಇರ್ತೈತಲ್ಲ, ಅದು ಈ ರೀತಿ ಲೂಸ್ ಆಗಿರ್ತೈತ್ರಿ. ಅಂದ್ರೆ ನಾವು ಭಾಳ ದಿನ ಆದ್ಮೇಲೆ ಅದನ್ನು ಟೈಟ್ ಮಾಡಲ್ಲ, ಹಂಗೆ ಬಿಟ್ಟಿವಿ ಅಂದ್ರೆ ಅದು ಲೂಸ್ ಆಗಿಬಿಡ್ತೈತಿ. ಇಲ್ಲ ಒಳಗೆ ಹೊಲಸು ಕೂತಾಗೂ ಲೂಸ್ ಆಗಿಬಿಡ್ತೈತಿ ರೀ. ಅದನ್ನು ಟೈಟಾಗಿ ಕುಣ್ಸೋದು ಹೆಂಗೆ ಅನ್ನೋದು ಒಂದು ಸಿಂಪಲ್ ಆಗಿರೋ ಟಿಪ್ಸ. ನಾವೇನು ಅದು ಹ್ಯಾಂಡಲ್ ಇರ್ತಾವಲ್ಲ, ಅದ್ರದ್ದು ಮಳಿ ಏನು ಇರ್ತೈತಲ್ರಿ, ಅದನ್ನು ನಾವು ತಕ್ಕೊಂಬಿಡ್ಬೇಕ್ರಿ. ತಕ್ಕೊಂಡ ನೋಡ್ರಿ, ಈ ರೀತಿ ಹೊಲಸು ಕೂತಿರ್ತೈತಿ ಎರಡೂ ಕಡೆನೂ. ಅದನ್ನು ಸ್ವಚ್ಛಂಗಿ ವಾಶ್ ಮಾಡ್ಕೊಂಡ್ಬಿಡೋನು. ನನಗೆ ಅಷ್ಟೊಂದು ಹೊಲಸಾಗಿ ಕೂತಿಲ್ಲ, ಯಾಕಂದ್ರೆ ನಾನು ಹದಿನೈದು ದಿನಕ್ಕೊಮ್ಮೆ ವಾಶ್ ಮಾಡ್ತಿರ್ತೇನೆ ರೀ. ನೋಡ್ರಿ, ಇವಾಗ ಏನು ಮಳಿ ಇರ್ತೈತಿಲ್ಲ, ಅದಕ್ಕೆ ಈ ರೀತಿ ನೇಲ್ ಪಾಲಿಷನ್ನು ಹಚ್ಚಬೇಕು. ಅಂದ್ರೆ ವೇಸ್ಟ್ ಆಗಿರೋದು ಹಚ್ಚ್ರಿ, ಚಲೋ ಇರ್ಬೇಕಂತ ಹಚ್ಬೇಕಂತ ಏನೂ ಇಲ್ಲ. ಇದನ್ನು ಇವೆರಡು ಮಳಿಗೆನ ಈ ರೀತಿ ಫುಲ್ಲಾಗಿ ಹಚ್ಚಿ ಬಿಡ್ಬೇಕ್ರಿ. ಹಚ್ಚಿ ಇದನ್ನು ಆರ್ಸುತನ ಏನು ಬಿಡೋ ಅವಶ್ಯಕತೆ ಇಲ್ರಿ. ಎರಡೂ ಕಡೆನೂ ಹಚ್ಚಿ ಹೆಂಗೆ ಮತ್ತು ಯಾವ ರೀತಿ ಇತ್ತಲ್ಲ ಅದೇ ರೀತಿ ಅದನ್ನು ಕುಣಿಸ್ಕೊಂಡ ಅದ ಮಳಿನ ಟೈಟಾಗಿ ಫಿಟ್ ಮಾಡ್ಬೇಕ್ರಿ. ಇದನ್ನು ಅದು ನೇಲ್ ಪಾಲಿಶ್ ಹಚ್ಚಿರ್ತೈತಲ್ಲ, ಅದನ್ನು ಆರ್ಸುತನ ಬಿಡಬೇಕು ಅಂತ ಏನೂ ಇಲ್ರಿ. ಡೈರೆಕ್ಟಾಗಿ ಹಚ್ಚಿದ್ರಪ್ಲೆ ನಾವು ಒಂದು ನಟ್ಟದಿಂದ, ಅಂದ್ರೆ ನಾವು ಯಾವ ಸಹಾಯದಿಂದ, ಚಮಚ ಆಗಿರ್ಬೋದು, ಯಾವುದ್ರದ್ರ ಸಹಾಯದಿಂದ ಇದನ್ನು ಮತ್ತೆ ವಾಪಸ್ಸಾಗಿ ನಟ್ಟನ್ನು ಟೈಟ್ ಮಾಡ್ಕೊಂಬಿರ್ಬೇಕ್ರಿ. ನೋಡ್ರಿ, ಇವಾಗ ನಾನು ತೋರ್ಸತ್ತೀನಿಲ್ಲ, ಆ ರೀತಿ ಈ ನಟ್ಟನ್ನು ಎಲ್ಲನೂ ಟೈಟ್ ಮಾಡ್ಕೊಂಡ್ರೆ ಮುಗೀತು. ಸಿಂಪಲ್ ಐತಿ. ಆಮೇಲೆ ಅದು ಆಟೋಮೆಟಿಕ ಒಣಗಿ ಟೈಟಾಗಿ ಕುಂಡಿರ್ತೈತಿ. ಮತ್ತು ಯಾವುದೇ ಕಾರಣಕ್ಕೂ ಪದೇ ಪದೇ ಈ ರೀತಿ ಅಲ್ಲಾಡಂಗಿಲ್ಲ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ, ನಿಮಗೂ ಯೂಸ್ ಆಗ್ಬೋದು. ನೋಡ್ರಿ, ಇವಾಗ ಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಅಂದ್ರೆ ಮಾರ್ಕೆಟ್ದಿಂದ ತಂದಿರ್ತೀವಿ, ತಂದು ಒಮ್ಮೆ ಜಾಸ್ತಿ ತೊಗೊಂಬರ್ತೀವಿ ರೀ, ಪದೇ ಪದೇ ಮಾರ್ಕೆಟ್ಗೆ ಹೋಗೋಕ್ಕಾಗಂಗಿಲ್ಲ ಅಂತ ಹೇಳಿ. ಅಂಥವ್ರು ಏನು ಮಾಡ್ತೀವಿ, ತಂದು ಒಂದು ಬ್ಯಾಂಗ್ಡ್ಯಾಗೋ ಅಥವಾ ಇನ್ನು ಹಂಗೆ ಓಪನ್ ಆಗಿ ಒಂದು ಬುಟ್ಟಿ ಒಳಗನೋ ನಾವು ಫ್ರಿಜ್ನಾಗ ಹಂಗೆ ಇಟ್ಬಿಡ್ತೀವಿ ರೀ. ಹಂಗೆ ಇಡೋದ್ರಿಂದ ಒಂದು ವಾರ ತನಕ ಚಲೋ ಇರ್ತಾವೆ. ಆಮೇಲೆಲ್ಲ ಕೊಳ್ತಂಗೆ ಕೊಳ್ತಂಗೆ ಆಗ್ತಾವೆ. ಇಲ್ಲ ಹಸಿಮೆಣ್ಸಿಕಾಯಿ ಒಳಗಿರೋ ಬೀಜ ಎಲ್ಲ ಕಪ್ಪಾಗಿಬಿಟ್ಟಿರ್ತೈತೆ ರೀ. ಹಂಗೆ ಏನೂ ಆಗಲ್ಲ, ಒಂದು ಹದಿನೈದು ದಿನ ಆದರೆ ಫ್ರೆಶ್ ಆಗಿ ಇರ್ಬೇಕಂದ್ರೆ ಮೊದ್ಲು ಈ ರೀತಿ ಎಲ್ಲ ಅದ್ರದ್ದು ತುಂಬ ಏನಿರ್ತೈತಲ್ಲ ತಕ್ಕೊಂಬಿಡ್ರಿ. ಆ ತುಂಬಾ ವೇಸ್ಟ್ ಆಗಂಗಿಲ್ಲ. ಅದನ್ನು ನಾನು ಎಂಡ್ ತನಕ ನೋಡ್ರಿ, ಆ ತುಂಬದಿಂದ ಏನು ಯೂಸ್ ಐತೆ ಅನ್ನೋದನ್ನು ಹೇಳ್ತೇನೆ. ಫಸ್ಟಿಗೆ ನಾವೇನು ಮೆಣ್ಸಿನ್ಕಾಯಿ ತಂದಿರ್ತೀವಲ್ಲ, ಆ ರೀತಿ ತುಂಬಾನ ತಕೊಂಬಿಡ್ರಿ. ಮತ್ತು ಕೆಲವೊಬ್ರು ಏನು ಮಾಡ್ತಾರೆ, ತಂದ್ರುಪ್ಲೆ ತೊಳೆದು ಅದನ್ನು ಒಣಾಕಿ ಫ್ರಿಜ್ನಾಗ ಇಡ್ತಾರೆ. ನನಗೇನು ಅದೇನು ಅಷ್ಟು ಕಂಫರ್ಟಬಲ್ ಅನ್ಸಲ್ಲ. ಫಸ್ಟ್ ತಂದ್ರುಪ್ಲೆ ಹಂಗೆ ಇಟ್ಟು ಆಮೇಲೆ ನಾವು ಯೂಸ್ ಮಾಡ್ತೀವಲ್ಲ ಅಡ್ಗೆಗೆ, ಅವಾಗ ಸ್ವಚ್ಛಂಗೆ ತೊಳ್ಕೊಂಡು ಯೂಸ್ ಮಾಡ್ರೆ ಸಾಕು. ನೋಡಿರಿ, ಎಲ್ಲ ತುಂಬ ತಗೊಂಡೀನಿ. ಈ ರೀತಿ ಒಂದು ಬೌಲ್ ಇರ್ತೈತೆ ಎಲ್ಲ ಚೌಕ್, ಇದೇ ರೀತಿ ಇದೇ ಬೌಲತ್ತಲ್ಲ ಚೌಕ್ ಆಗಿರ್ಬೋದು, ಡಬ್ಬಿ, ಈ ಡಬ್ಬಿ ಥರ ತೊಗೊಂಡ್ರೆ ಸಾಕ್ರಿ. ಅದಕ್ಕೆ ನೋಡಿರಿ, ಈ ರೀತಿ ಟಿಶ್ಯೂ ಪೇಪರನ್ನು ಇಡ್ಬೇಕ್ರಿ. ನಾನು ಎರಡು ಟಿಶ್ಯೂ ಪೇಪರನ್ನು ಇಡಾತೀನಿ. ನೀವು ಒಂದು ದೊಡ್ಡದಾಗಿನ ಇಟ್ರು ನಡಿತೈತ್ರಿ. ಇದಕ್ಕೆ ನಾವೇನು ಇನ್ಕ ಹಸಿಮೆಣ್ಸಿಕಾಯಿ ತುಂಬ ತಕ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅವನ್ನ ಇದಕ್ಕೆ ಹಾಕೋಬೇಕ್ರಿ. ಸಿಂಪಲ್ ಆಗೈತೆ ನೋಡ್ರಿ. ಮತ್ತು ಮ್ಯಾಲೊಂದು ಎಕ್ಸ್ಟ್ರಾ ಟಿಶ್ಯೂ ಪೇಪರನ್ನು ಹಾಕೋಬೋದು, ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹಂಗನೂ ಬಿಡ್ಬೋದು. ಈ ರೀತಿ ಸ್ಟೋರ್ ಮಾಡಿ ಇಟ್ರಿ ಅಂದ್ರೆ ಹದಿನೈದು ದಿನಗಟ್ಟಲೆ ಮೆಣ್ಸಿಕಾಯಿ ಫ್ರೆಶ್ ಆಗೇ ಇರ್ತಾವೆ.
ಹಾಳಾಗಂಗಿಲ್ಲ ರೀ, ಮತ್ತು ಒಳಗೆ ಬೀಜನೂ ಕಪ್ಪಾಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಯೂಸ್ ಟಿಪ್ಸ್ ಇದು, ನೀವು ಟ್ರೈ ಮಾಡಿರಿ. ಮತ್ತು ತುಂಬದಿಂದ ಏನು ಮಾಡ್ಬೇಕು ಅನ್ನೋದನ್ನು ಹೇಳ್ತೇನೆ ನೋಡಿರಿ. ಈ ರೀತಿ ಮ್ಯಾಲೊಂದು ಟಿಶ್ಯೂ ಪೇಪರ್ ಇಟ್ಟು ಕವರ್ನ ಈ ರೀತಿ ಮ್ಯಾಲೆ ಮುಚ್ಚಿದ್ರೆ ಸಾಕು. ಇದನ್ನು ಹದಿನೈದು ದಿನ ತನಕ ನೀವು ಯೂಸ್ ಮಾಡ್ಕೋಬೋದು ರೀ. ನೋಡಿರಿ, ಈ ಚಾಕು ಚಾಕು ನಾವು ಎಷ್ಟು ಕಾಸ್ಟ್ಲಿ ತರ್ತೀವಿ ರೀ. ಈ ತುಟ್ಟಿ ತುಟ್ಟಿ ಚಾಕು ತೊಗೊಂಬರ್ತೀವಿ, ಆದ್ರೆ ಜಲ್ದಿ ಮಂಡಾಗಿಬಿಡ್ತಾವೆ ನೋಡಿರಿ. ಟೊಮೆಟೊ ಈ ರೀತಿ ಚಾಕುದಿಂದ ಲೇಟಾಗಿ ಕಟ್ ಆಗ್ತೈತಿ. ಅಂದರೆ ಟೊಮೆಟೊ ಆಗಿರ್ಬೋದು, ಈ ರೀತಿ ಮೆತ್ತಗಿರುವಂಥ ಯಾವುದೂ ಜಲ್ದಿ ಕಟ್ ಆಗಂಗಿಲ್ಲ ರೀ. ನೋಡಿರಿ, ಕಟ್ ಆಗಂಗಿಲ್ಲಲ್ಲ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ತಂದು ಚಾಕು ನೋಡ್ರಿ, ಇದು ಜಿಗ್ ಜಾಗ್ ಚಾಕು ನೋಡ್ತಿರ್ಬೋದು. ಇದ್ರ ತುದಿ ಯಾವ ರೀತಿ ಐತಿಲ್ಲ, ಈ ರೀತಿ ಚಾಕು ತೊಗೊಂಬರ್ಬೇಕ್ರಿ. ಇದು ನಾವು ಎಷ್ಟು ದಿನ ಕಟ್ ಮಾಡ್ರೂ ಚಾಕು ಮುರಿತನೂ ಇದು ಚೂಪಾಗೇ ಇರ್ತೈತಿ, ಮತ್ತು ಯಾವುದೇ ಕಾರಣಕ್ಕೂ ಇದು ಮಂಡಾಗಂಗಿಲ್ಲ. ನೀವು ಟ್ರೈ ಮಾಡಿರಿ, ಪದೇ ಪದೇ ಇದನ್ನು ಬೆಸ್ಕೊಂಬರ್ಬೇಕನ್ನೋ ಚಿಂತೆ ಇರಂಗಿಲ್ಲ ರೀ. ನೋಡ್ರಿ, ಆರಾಮಾಗಿ ಎಷ್ಟು ಬೇಕಾದ ಸಣ್ಣ ನಾವು ಚಾಪರ್ ಒಳಗೆ ಯಾವ ರೀತಿ ಸಣ್ಣ ಹಿಂಗೆ ಕಟ್ ಮಾಡ್ಕೋತಿಲ್ಲ, ಅದೇ ರೀತಿ ಈ ಜಿಗ್ ಜಾಗ್ ಚಾಕುದಿಂದ ಕಟ್ ಮಾಡ್ಕೋಬೋದು ರೀ. ಅಷ್ಟು ಕಾಸ್ಟ್ಲಿ ಎಲ್ಲ ನಾವು ತುಟ್ಟಿ ತಂದು ಮಂಡಾದ್ರ ಕೆಲವೊಬ್ರು ಒಗ್ದ ಬಿಡ್ತಾರೋ, ಆ ರೀತಿ ಮಾಡೋಕ್ಕಿಂತ ಈ ರೀತಿ ಜಿಗ್ ಜಾಗ್ ಒಂದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿದಾಗ ಸಿಗ್ತಾವು, ಆರಾಮಾಗಿ ತಂದನ ಯೂಸ್ ಮಾಡ್ರೆ ಒಟ್ಟು ಚಾಕು ಮಂಡಾಗಂಗಿಲ್ಲ. ಇವಾಗ ಒಂದು ಬೌಲ್ ತೊಗೊಂಡೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡೇನಿ ರೀ. ನಿಮ್ಗೆ ಯಾವ ನೀರು ಬೇಕಾದರೂ ಹಾಕೋಬೋದು, ಅದರ ಸುಡು ನೀರೆಲ್ಲ ನಾರ್ಮಲ್ ನೀರನ್ನ ಹಾಕೊಂಡ್ರೆ ಸಾಕು. ಇದಕ್ಕೆ ನಾವೇನು ಇನ್ಕ ಮೆಣ್ಸಿನ್ಕಾಯಿ ತುಂಬ ತೆಗ್ದಿದ್ದೀವಲ್ರಿ, ಆ ತುಂಬಾನ ಇದಕ್ಕೆ ಹಾಕೊಂಡ್ಬಿಡ್ಬೇಕ್ರಿ. ಹಾಕೊಂಡು ಒಂದು ಹದಿನೈದು ಮಿನಿಟ್ ಬಿಟ್ಟರೆ ಸಾಕು, ಜಾಸ್ತಿ ಬಿಡೋ ಅವಶ್ಯಕತೆ ಏನಿಲ್ಲ. ನಿಮಗೆ ಜಾಸ್ತಿ ಬೇಕಂದ್ರೂ ಬಿಡ್ಬೋದು ರೀ. ನೋಡಿರಿ, ಈ ರೀತಿ ಬಿಟ್ಟು ಮ್ಯಾಲ ಮುಚ್ಚಿಟ್ಬಿಡ್ಬೇಕ್ರಿ. ನಾನೊಂದು ಹದಿನೈದು ಮಿನಿಟ್ ಬಿಟ್ಟೇನಿ, ಅಷ್ಟು ಸಾಕು. ನೋಡಿರಿ, ಇವಾಗ ಒಂದು ಹದಿನೈದು ಮಿನಿಟ್ ಆದ್ಮೇಲೆ ತೋರ್ಸಾತೀನಿ ನೋಡಿರಿ. ಇವಾಗ ಇದೇನು ತುಂಬ ಇರ್ತಾವಲ್ಲ, ಒಂದು ಸಾರಿ ಅದ ನೀರೊಳಗೆ ಚಲೋ ತಂಗಿ ಹಿಂಡಿ ಬಿಡುನು. ಹಿಂಡಿ ಎಲ್ಲನೂ ಇದನ್ನು ತಕ್ಕೊಂಡ ಇಲ್ಲ ಡೈರೆಕ್ಟ್ ಹಂಗೆ ಹೂಗಳು ಹೂವಿನ ಗಿಡ ಏನಿರ್ತಾವಲ್ಲ ಅದ್ರ ಬಡ್ಡಿಗೆ ಹಾಕೋದ್ರಿಂದ ಹೂವು ಒಣಗ್ತಿರ್ತ, ಅಂದ್ರೆ ಹೂವಿನ ಗಿಡ ಬಾಡಿರ್ತೈತಲ್ರಿ, ಆ ರೀತಿ ಬಾಡಿ ಹೂವಿನ ಗಿಡಕ್ಕೆ ನಾವು ಇದನ್ನು ಹಾಕಿದ್ರೆ ಮತ್ತು ಹೂವು ಚಿಗಿತೈತಿ, ಮತ್ತು ಎಲೆನೂ ಬಿಡ್ತೈತಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.